ನಮಸ್ಕಾರ ಪ್ರಿಯ ವೀಕ್ಷಕರೇ, ಲೋಕಸಭಾ ಚುನಾವಣೆಯಲ್ಲಿ Congress ರಾಜ್ಯದಲ್ಲಿ ಪರಾಭವಗೊಂಡಿದ್ದೇ ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಸಂಚಕಾರ ಬರುತ್ತಾ ಮತ್ತು ಇಂಥದ್ದೊಂದು ರಿಸಲ್ಟು Congress ಲ್ಲಿ ದೊಡ್ಡ ಮಟ್ಟದ ಡೆವಲಪ್ಮೆಂಟಿಗೆ ಕಾರಣ ಆಗುತ್ತಾ ಅನ್ನೋದ್ರ ಬಗ್ಗೆ ಇದೀಗ ಚರ್ಚೆ ನಡೆದಿದೆ. ಇದನ್ನು ಹೇಳ್ತಿರೋದು ನಾನಲ್ಲ, ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಹಾಸನದಲ್ಲಿ ನೀಡಿರುವಂತಹ ಸ್ಟೇಟ್ಮೆಂಟು ಚುನಾವಣೆಯ ಹೊಸ್ತಿಲಲ್ಲೇ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಅಥವಾ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರ ಪರ ಅಭಿಪ್ರಾಯವನ್ನು, ಮತಗಳನ್ನು ಕ್ರೋಢೀಕರಣ ಮಾಡೋದಕ್ಕೂ ಕೂಡ ಅವ್ರಿಗೆ ಈ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರಾ ಅನ್ನೋದ್ರ ಬಗ್ಗೆನೂ ವ್ಯಾಖ್ಯಾನ ಕಂಡು ಬರ್ತಿದೆ. ಹಾಗಾದರೆ ಏನೆಲ್ಲ ಆಗ್ತಿದೆ Congress ಲ್ಲಿ, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಹಾಸನದಲ್ಲಿ ಇವತ್ತು ಮುಖ್ಯಮಂತ್ರಿಯವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಎರಡು ಕಾರ್ಡ್ ಬಿಟ್ಟು, ಎರಡು ಕಾರ್ಡು. ಸಾಮಾನ್ಯವಾಗಿ ಯತೀಂದ್ರ ಸೈಲೆಂಟು, ಅವರು ಹೆಚ್ಚು ಮಾತಾಡಲ್ಲ. ರಾಜಕಾರಣ ಅಂತೂ ಸಾರ್ವಜನಿಕವಾಗಿ ಅವರು ಹೆಚ್ಚು ಮಾತಾಡಲ್ಲ, ಅವರ ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ಳೋದು ಹೆಚ್ಚು. ಆದರೆ ಇವತ್ತು ಹಾಸನದಲ್ಲಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಅವರು ಎರಡು ಮುಖ್ಯವಾದ ವಿಚಾರಗಳನ್ನ ಹೇಳಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಬೇಕು Congress, ಹೆಚ್ಚು ಸಂಖ್ಯೆಯಲ್ಲಿ ಗೆಲ್ಲಬೇಕು, ಹೆಚ್ಚು ಸಂಖ್ಯೆಯಲ್ಲಿ ಜನ Congress ಸಿಗೆ ಮತಗಳನ್ನ ಕೊಡಬೇಕು. ಹೀಗೆ ಮತಗಳನ್ನು ಕೊಡೋದ್ರ ಮೂಲಕ ಸಿದ್ದರಾಮಯ್ಯನವರು ಇನ್ನುಳಿದ ಅವಧಿಗೂ, ಅಂದರೆ ಐದು ವರ್ಷದ ಅವಧಿಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಈಗ ಅವರ ಅವರ ಪ್ರತಿಕ್ರಿಯೆ ಏನಿದೆ ಅನ್ನೋದನ್ನು ನೋಡೋಣ.
ಈಗ ಮತ್ತೆ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಈ ಲೋಕಸಭೆ ಚುನಾವಣೆಯಲ್ಲಿ Congress ಪಕ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮತ್ತೆ ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ. ಆ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದರೆ ನಮಗೆ ಒಂದು ನೈತಿಕ ಬೆಂಬಲ ಬರುತ್ತೆ. ನಾವು ಬಡವರ ಪರವಾಗಿ ಸರ್ಕಾರದ ಹಣ ಖರ್ಚು ಮಾಡಿದ್ವಿ. ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ದೀವಿ ಗೊತ್ತಾ? ಈ ಕಾರ್ಯಕ್ರಮಗಳಿಗೆ ಸುಮಾರು ಐವತ್ತಾರು ಸಾವಿರ ಕೋಟಿ ಒಂದು ವರ್ಷಕ್ಕೆ. ಅಷ್ಟೊಂದು ಹಣನ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳಿಗೆ ನಾವು ಬಳಸ್ತಾ ಇದ್ದೀವಿ. ಅದನ್ನ ಬಹುಶಃ ಯಾವ ಒಂದು ಇತಿಹಾಸದಲ್ಲಿ karnataka ದಲ್ಲಿ ಯಾವ ಸರ್ಕಾರ ಕೂಡ ಇಷ್ಟೊಂದು ಹಣ ಖರ್ಚು ಮಾಡಿಲ್ಲ ಸಾಮಾನ್ಯ ಜನಕ್ಕೆ ಮತ್ತೆ ಬಡವರಿಗೋಸ್ಕರ. ಇಷ್ಟೊಂದು ಹಣ ಖರ್ಚು ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸರ್ಕಾರಕ್ಕೆ ಒಂದು ನೈತಿಕ ಬೆಂಬಲ ಬೇಕು. ಹೌದು, ಜನರ ಬೆಂಬಲ ನಮಗಿದೆ, ನಾವು ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ಜನರ ಬೆಂಬಲ ನಮಗಿದೆ ಅನ್ನೋದು ಗೊತ್ತಾಗ್ಬೇಕು. ಅದನ್ನ ನೀವು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ತೋರಿಸೋದ್ರ ಮೂಲಕ, ಅತಿ ಹೆಚ್ಚು Congress ಸಂಸದರನ್ನ ಗೆಲ್ಸೋದ್ರ ಮೂಲಕ ನೀವು ಸಿದ್ದರಾಮಯ್ಯ ಅವ್ರ ಕೈನ ಮತ್ತೆ ಬಲಪಡಿಸಬೇಕು. ಆಗ ನಮ್ಗೆ ನೈತಿಕ ಬಲ ಬರುತ್ತೆ. ಮತ್ತೆ ಸಿದ್ದರಾಮಯ್ಯ ಅವರ ಶಕ್ತಿ ಹೆಚ್ಚಿ ಮುಂದಿನ ಐದು ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿಯೂ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಮತ್ತೆ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇದನ್ನ ಯಾಕೆ ಅವರು ಏಕಾಏಕಿ ಈ ಸ್ಟೇಟ್ಮೆಂಟನ್ನು ಮಾಡಿದರು? ಸಿ ಎಂ ಆಗಿ ಸಿದ್ದರಾಮಯ್ಯನವರು ಮುಂದುವರಿತಾರೆ ಅನ್ನೋದು ಅವರ ಮಗನ ಬಾಯಲ್ಲಿ ಯಾಕೆ ಬಂತು? ಈ ಬಗ್ಗೆ ಮಾತಾಡಬಾರ್ದು ಅಂತ ಹೈಕಮಾಂಡ್ ಹೇಳಿದೆ. ಆದರೂ ಕೂಡ ಅದು ಆ ಒಂದು ಕಟ್ಟೆಚ್ಚರವನ್ನು ಮುರಿದು ಸಾರ್ವಜನಿಕ ಸಭೆಯಲ್ಲಿ ಏಕಾಏಕಿ ಅಪ್ರಚೋದಿತವಾಗಿ ಯತೀಂದ್ರ ಯಾಕೆ ಮಾತಾಡಿದರು ಅಂದರೆ, ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಅವರ ಜನಪ್ರಿಯತೆಯನ್ನು ಮತಗಳಾಗಿ ಕನ್ವರ್ಟ್ ಮಾಡಿಕೊಂಡು ಹೆಚ್ಚು ಸಂಖ್ಯೆಯಲ್ಲಿ ಲೋಕಸಭೆಯಲ್ಲಿ ಸ್ಥಾನಗಳನ್ನು ಗೆಲ್ಲಬೇಕು ಅನ್ನೋ ಉದ್ದೇಶ ಯತೀಂದ್ರ ಅವರಿಗೆ ಇದ್ದ ಹಾಗೆ ಇದೆ. ಇದು ನಮಗೆ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅಂದರೆ ಸಿದ್ದರಾಮಯ್ಯನವರು ಉಳಿದ ಅವಧಿಗೆ ಮುಂದುವರಿಬೇಕಾದ್ರೆ, ಅವರ ಲೀಡರ್ಶಿಪ್ಪನ್ನು ಬಿಗಿಗೊಳಿಸ್ಬೇಕಾದ್ರೆ, ಹೆಚ್ಚು ಸಂಖ್ಯೆಯಲ್ಲಿ ಲೋಕಸಭೆಯಲ್ಲಿ Congress ಗೆದ್ದರೆ ಅವರ ನಾಯಕತ್ವ ಅಬಾಧಿತ ಅನ್ನುವ ಸಂದೇಶವನ್ನು ಮತದಾರರಿಗೆ ಕೊಡೋದಕ್ಕೋಸ್ಕರ ಈ ಸ್ಟೇಟ್ಮೆಂಟನ್ನು ಅವರು ಮಾಡಿದ್ರ ಅನ್ನುವ ಚರ್ಚೆ ಕೂಡ ಇಲ್ಲಿ ಮುಖ್ಯವಾಗಿ ನಡೆದಿದೆ. ಮುಂದುವರೆದು ಅವ್ರೇನು ಹೇಳ್ತಾರೆ, ಹಿಂದುಳಿದ ವರ್ಗಗಳು ಒಗ್ಗಟ್ಟಾಗಬೇಕು, ಎಲ್ಲರೂ ಒಗ್ಗಟ್ಟಾಗಬೇಕು, ಹಿಂದುಳಿದ ವರ್ಗಗಳ ನಾಯಕ ಸಿದ್ದರಾಮಯ್ಯ ಅವರನ್ನು ನಾವು ಬೆಂಬಲಿಸಬೇಕು ಅನ್ನುವ ಧ್ವನಿನಲ್ಲೂ ಮಾತಾಡ್ತಾರೆ. ಅವರ ಪ್ರತಿಕ್ರಿಯೆಯನ್ನು ಕೂಡ ನೋಡೋಣ.
ಇವತ್ತು ನೋಡಿ, ನಾವು ಹಿಂದುಳಿದ ವರ್ಗದವರು ನಾವು ನಮ್ಮ ನಮ್ಮ ಜಾತಿಗಳನ್ನ ಹೇಳ್ಕೊಳ್ಳೋದಕ್ಕೂ ಕೂಡ ಒಂದು ಸಮಯದಲ್ಲಿ ಹಿಂಜರಿತಿದ್ವಿ. ನಾನು ಸಣ್ಣವನಿದ್ದಾಗಲೇ ನಮ್ಮ ಸ್ಕೂಲ್ಗಳಲ್ಲಿ ಯಾರ್ಯಾರು ನಮ್ಮ ಸಮುದಾಯದವರು ಇದ್ದಾರೆ ಅನ್ನೋದು ಗೊತ್ತಿರ್ತಿರ್ಲಿಲ್ಲ. ಯಾಕೆಂತಂದ್ರೆ ಯಾರು ನಾವು ಇಂಥ ಜಾತಿಯವರು, ಹಿಂದುಳಿದ ವರ್ಗದವರು ಅಂತ ಹೇಳ್ಕೊಳ್ತಿರ್ಲಿಲ್ಲ. ಆದ್ರೆ ಅಂತ ಸಂದರ್ಭದಲ್ಲಿ ನಮ್ಮ ಸಮುದಾಯದಲ್ಲಿ ಮಠನ ಕಟ್ಟಿ ಸಂಘಟನೆ ಮಾಡಿ ನಾವು ಕೂಡ ನಮ್ಮ ಸಮುದಾಯದ ಹೆಸರನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಕಾರಣಕರ್ತರು ಆಗಿನ ಕಾಲದ ನಾಯಕರು ಸಿದ್ದರಾಮಯ್ಯ ಅವರು, ವಿಶ್ವನಾಥ್ರವರು, ರೇವಣ್ಣವರು, ಇನ್ನೂ ಆಗಿನ ಕಾಲದ ಎಲ್ಲ ನಮ್ಮ ಸಮುದಾಯ ನಾಯಕರು ಒಟ್ಟಿಗೆ ಸೇರಿ ಮಠ ಕಟ್ಟಿದ್ರಿಂದ ನಾವು ಸಂಘಟಿತರಾಗ ಸಾಧ್ಯ ಆಯಿತು. ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ಸರ್ಕಾರದ ವತಿಯಿಂದ ಕನಕದಾಸ ಜಯಂತಿಯನ್ನ ಆ ಪ್ರಾರಂಭ ಮಾಡಿದ್ರು. ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ, ಸಾರಿಗೆ ಮಂತ್ರಿಗಳಾಗಿದ್ದಾಗ. ಆಗ ಸರ್ಕಾರದ ವತಿಯಿಂದ ಇಡೀ ರಾಜ್ಯದಲ್ಲಿ ಕನಕದಾಸ ಜಯಂತಿ ಆಗಕ್ಕೆ ಪ್ರಾರಂಭ ಆಗಕ್ಕೆ ಶುರು ಆಯ್ತು. ಅದ್ರ ಮೂಲಕ ನಾವು ಸಂಘಟನೆ ಮಾಡೋದಕ್ಕೆ ಸಾಧ್ಯ ಆಯ್ತು, ಆತ್ಮವಿಶ್ವಾಸ ಬೆಳ್ಕೊಳ್ಳೋಕೆ ಸಾಧ್ಯ ಆಯ್ತು. ಆದ್ರೆ ಸಿದ್ದರಾಮಯ್ಯ ಅವರು ಕನಕದಾಸ ಜಯಂತಿಯನ್ನ ಸರ್ಕಾರದ ವತಿಯಿಂದ ಪ್ರಾರಂಭ ಮಾಡಿಸೋದಕ್ಕೆ ಕಾರಣ ಏನು? ಅವರು ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾಗಿದ್ದರಿಂದ, ಅಂದ್ರೆ ಅವ್ರನ್ನ ನಾಯಕರನ್ನಾಗಿ ನಮ್ಮ ಸಮುದಾಯದವರು ಮಾಡಿದ್ರಿಂದ, ಅವರಿಗೆ ಸಂಪೂರ್ಣವಾಗಿ ತಮ್ಮ ಬೆಂಬಲನ ಅವರಿಗೆ ಕೊಟ್ಟಿದ್ರಿಂದ. ಹಾಗಾಗಿ ಒಂದು ಸಮುದಾಯ ಬೆಳಿಬೇಕು ಅಂತಂದ್ರೆ ರಾಜಕೀಯ ಶಕ್ತಿ ಬಹಳ ಮುಖ್ಯ. ಆ ರಾಜಕೀಯ ಶಕ್ತಿ ಬರಬೇಕು ಅಂತಂತಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಯಾರು ಸಮುದಾಯದ ಪರವಾಗಿ ಕೆಲಸ ಮಾಡ್ತಾರೆ ಅಂತ ನಾಯಕರುಗಳಿಗೆ ನಿಮ್ಮ ಬೆಂಬಲ ಮಾಡ್ಕೊಡ್ಬೇಕು, ಆಶೀರ್ವಾದ ಮಾಡಬೇಕು. ಇವತ್ತು ನೀವು ಆ ರೀತಿ ಆಶೀರ್ವಾದ ಮಾಡಿದ ಕಾರಣದಿಂದನೇ ಇವತ್ತು ಸಿದ್ದರಾಮಯ್ಯ ಅವರು ಒಂದಲ್ಲ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಲಿಕ್ಕೆ ಸಾಧ್ಯ ಆಗಿದೆ.
ಯತೀಂದ್ರ ಅವರ ಎರಡನೇ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಅಂದರೆ ಹಿಂದುಳಿದ ವರ್ಗದವರು, ಮೇಜರ್ ಕಮ್ಯುನಿಟೀಸ್ಗಳು BJP ಪರ ಹೋಗ್ತಾ ಇದ್ದರೆ, ಹಿಂದುಳಿದ ವರ್ಗಗಳು ಸಿದ್ದರಾಮಯ್ಯನವರ ಪರ ಗಟ್ಟಿಯಾಗಿ ನಿಲ್ಲಬೇಕು. ಅಂದರೆ ರಾಜಕೀಯ ಧ್ರುವೀಕರಣ, ಮತಗಳ ಧ್ರುವೀಕರಣ ಆದರೆ Congress ಸಿಗೆ ಗೆಲುವಾಗುತ್ತೆ ಅನ್ನುವ ಒಂದು ಲೆಕ್ಕಾಚಾರ ಇರಲಿ. ಚುನಾವಣೆಯ ಹೊಸಲಲ್ಲಿ ಈ ಥರದ್ದೆಲ್ಲ ಮಾತುಕತೆಗಳು ನಡೀತವೆ. ಆದರೆ ಈ ರಾಮನ ಅಲೆಯ ಅಬ್ಬರದ ನಡುವೆ ಅಯೋಧ್ಯೆಯ ರಾಮನ ಅಲೆಯನ್ನು BJP ಹೇಗೆ ಎಬ್ಬಿಸ್ತಿದೆ ಅಂತ ಹೇಳಿದರೆ ಅದು ಬರುವ ದಿನಗಳಲ್ಲಿ ಯಾವ ತಿರುವನ್ನು ಪಡೆಯುತ್ತೋ ಅದು ಹೇಳೋದಕ್ಕಾಗ್ತಾ ಇಲ್ಲ. ಇಂತಹ ಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರ ಪರ ಅಲೆ ಏನಾಗುತ್ತೆ, ಹೇಗಿರುತ್ತೆ ಅನ್ನುವ ಚರ್ಚೆ ಕೂಡ ಇಲ್ಲಿ ನಡೆದಿದೆ. ಜೊತೆಗೆ ಚುನಾವಣೆಯ ಹೊಸ್ತಿಲಲ್ಲಿ ಇಂಥದ್ದೊಂದು ಸ್ಟೇಟ್ಮೆಂಟು ಯತೀಂದ್ರ ಅವರಿಂದ ಬೇಕಾಗಿತ್ತಾ ಅನ್ನೋದು ಕೂಡ ಇಲ್ಲಿ ಮುಖ್ಯವಾದಂತಹ ಚರ್ಚೆ. ಅಂದರೆ ಈಗ ಅವರು ಮುಂದುವರಿಬೇಕಾದ್ರೆ ನೀವು ವೋಟ್ ಮಾಡಿ ಅನ್ನುವ ಧ್ವನಿನಲ್ಲಿ ಹೇಳಿದರೆ, ವೋಟ್ ಮಾಡಲಿಲ್ಲ ಅಂದರೆ Congress ಸೋತರೆ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಸಂಚಕಾರ ಬರುತ್ತಾ ಎನ್ನುವ ಪ್ರಶ್ನೆಯನ್ನು ಯತೀಂದ್ರ ಅವರೇ ಹುಟ್ಟು ಹಾಕಿದ ಹಾಗಾಗುತ್ತೆ. ಅನಗತ್ಯವಾಗಿ ವಿವಾದವನ್ನು ಅವರೇ ಹುಟ್ಟು ಹಾಕಿದ ಹಾಗಾಗುತ್ತೆ, ಕುರ್ಚಿಯ ವಿವಾದವನ್ನು. ಅಂದರೆ ಅವರ Congress ಸೋತಿದ್ದೇ ಆದರೆ ಪಕ್ಷದ ಒಳಗಿರುವ ಅವರ ರಾಜಕೀಯ ಎದುರಾಳಿಗಳು ಅವರ ನಾಯಕತ್ವವನ್ನು ಪ್ರಶ್ನೆ ಮಾಡುವ ಅಥವಾ ಅವರ ನಾಯಕತ್ವದಲ್ಲಿ Congress ಪರಾಭವ ಹೊಂದಿರೋದ್ರಿಂದ ಅವರ ಕುರ್ಚಿಯನ್ನು ಪ್ರಶ್ನಿಸುವ ವಿದ್ಯಮಾನಗಳಿಗೆ ಈ ಒಂದು ರಿಸಲ್ಟು ಚಾಲನೆಯನ್ನು ಕೊಡುತ್ತಾ ಅನ್ನುವ ಒಂದು ವಿಶ್ಲೇಷಣೆಗೂ ಕೂಡ ಯತೀಂದ್ರ ಸಿದ್ದರಾಮಯ್ಯ ಅವರ ಈ ಒಂದು ಸ್ಟೇಟ್ಮೆಂಟು ಮುಖ್ಯವಾಗಿ ಕಾರಣ ಆಗ್ತಾ ಇದೆ. ಅಂದರೆ ಇದು ಎಲ್ಲೋ ಒಂದು ಕಡೆ ನಾವು ಆ ವೋಟಿಂಗ್ ಪ್ಯಾಟ್ರನನ್ನು ಗಮನಿಸಿದಾಗ karnataka, ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, karnataka ವಿಧಾನಸಭೆಗೆ ಒಂದು ಪ್ಯಾಟರ್ನಲ್ಲಿ ವೋಟ್ ಮಾಡಿದರೆ ಲೋಕಸಭೆಗೆ ಮತ್ತೊಂದು ಪ್ಯಾಟರ್ನು. ಈಗ ಲೋ ವಿಧಾನಸಭೆಯಲ್ಲಿ Congress ಪರ ಮತ ಚಲಾಯಿಸಿದರೆ ತಕ್ಷಣ ಲೋಕಸಭೆ ನೋಡಿದ್ರು ಮತಗಳ ವಿರುದ್ಧ. ಅಂದರೆ ಎಲ್ಲೋ ಒಂದು ರಾಷ್ಟ್ರ ಮಟ್ಟದ ಚುನಾವಣೆಗಳು ಬಂದಾಗ BJP ಪರ ಮತ ಚಲಾಯಿಸೋದು ಇತ್ತೀಚಿನ ವರ್ಷಗಳಲ್ಲಿ ನಮಗೆ ಕಂಡು ಬರ್ತಿದೆ. ಅಂದರೆ ಈ ಸಾಂಪ್ರದಾಯಿಕವಾದ ಪ್ಯಾಟರ್ನನ್ನು ನಾವು ಮುರಿದ್ರೆ ಆಗ ಮಾತ್ರ Congress ಸಿಗೆ ಗೆಲುವು ಸಾಧ್ಯ. ಅಂದರೆ ಸಿದ್ದರಾಮಯ್ಯನವರ ಇಮೇಜನ್ನು ಇಟ್ಕೊಂಡು ಈ ಸಾಂಪ್ರದಾಯಿಕವಾಗಿ ಲೋಕಸಭಾ ಚುನಾವಣೆಯಲ್ಲಿ BJP ಗೆ ಮತ ಹಾಕುವ ಒಂದು ಸಂಪ್ರದಾಯವನ್ನು ಮುರಿಯುವ ಉದ್ದೇಶದಿಂದ ಯತೀಂದ್ರ ಅವರು ಈ ಸ್ಟೇಟ್ಮೆಂಟನ್ನು ಮಾಡಿದಾರ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಅಂದರೆ ಸಿದ್ದರಾಮಯ್ಯನವರ ವರ್ಚಸ್ಸು, ಈ ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಮತಗಳಾಗಿ ಕನ್ವರ್ಟ್ ಮಾಡುವಂತಹ ಒಂದು ಪ್ರಯತ್ನ, ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳನ್ನು ವೋಟಾಗಿ ಕನ್ವರ್ಟ್ ಮಾಡುವಂತಹ ಯತ್ನ, ಈ ಎಲ್ಲದರ ಹಿನ್ನೆಲೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟು ಇವತ್ತು Congress ಒಳಗೆ ಮತ್ತು Congress ಸಿನ ಹೊರಗೆ ಮತ್ತು ಪ್ರತಿಪಕ್ಷಗಳ ಮಧ್ಯೆಯೂ ಕೂಡ ರಾಜಕೀಯ ಸಂಚಲನವನ್ನು ಮೂಡಿಸಿದೆ. ಬೇಕಾದಷ್ಟು ರೀತಿಯ ಚರ್ಚೆಗೂ ಕಾರಣ ಆಗಿದೆ. ಭವಿಷ್ಯದಲ್ಲಿ ಏನಾಗಬಹುದು ಎನ್ನುವ ಊಹಾಪೋಹಕ್ಕೂ ಕೂಡ ಕಾರಣ ಆಗಿದೆ. ಎಲ್ಲದಕ್ಕೂ ಚುನಾವಣೆಯ ಫಲಿತಾಂಶವೇ ಉತ್ತರವನ್ನು ಕೊಡಲಿದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.